ಸ್ನೇಹಿತರೆ, welcome back to my new vlog. ತುಂಬ ದಿನಗಳಾದ ಮೇಲೆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಯಾವ ವಿಡಿಯೋ ಅಂತೀರಾ? ಇದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ವರಮಹಾಲಕ್ಷ್ಮಿ ಹಬ್ಬ ಮುಗಿದು 2 ತಿಂಗಳಾಯಿತು. ಸೊ ಈಗ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದರ ವಿಡಿಯೋ ನಾನು ವ್ಲಾಗ್ ಅಂತ ಮಾಡಿರಲಿಲ್ಲ. ಯಾಕೆಂದರೆ ನಾನೇ ಪೂಜೆಗೆ ಕೂತಿರೋದ್ರಿಂದ ವಿಡಿಯೋ ನಂಗೆ ಮಾಡಲಿಕ್ಕಾಗಿಲ್ಲ. ಸೊ ನನ್ನ ಮಗ ಮತ್ತು ನನ್ನ ಕಸಿನ್ಸ್ ಎಲ್ಲ ಒಂದಿಷ್ಟು ಫೋಟೋಸ್ ತೆಗೆದಿದ್ರು ಮತ್ತು ಸ್ವಲ್ಪ ವೀಡಿಯೋನ ನನ್ನ ಜೊತೆ ಹಂಚ್ಕೊಂಡಿದ್ದರು. ಸೊ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಇದು ನನ್ನ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ್ದು. ಯಾಕೆಂತಂದರೆ ನಾನು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಲಾಸ್ಟ್ ಇಯರ್ ನನ್ನ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗಾಗಿ ಲಾಸ್ಟ್ ಇಯರ್ದು ಮತ್ತು ಈ ವರ್ಷದ್ದು ಎರಡನ್ನೂ ಫೋಟೋಸ್ ಮತ್ತು ವೀಡಿಯೋಸ್ನ ಸ್ವಲ್ಪ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನೋಡಿ, ನಾನು ಪೂಜೆಗೆ ಕೂತಿದ್ದೀನಿ, ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ. ನನ್ನ ಪಕ್ಕ ಅತ್ತೆ ಅಂದರು ಲಕ್ಷ್ಮೀ ಅಷ್ಟೋತ್ತರ ಸ್ತೋತ್ರ ಹೇಳ್ತಾ ಅರ್ಚನೆ ಮಾಡ್ತಾ ಇದ್ದೀವಿ. ನನ್ನ ಹತ್ರ ತುಂಬ ವೀಡಿಯೋಸು ಮತ್ತು ಫೋಟೋಸ್ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಯಾಕೆಂದರೆ ನಾನು ವ್ಲಾಗ್ ಅಂತ ಮಾಡಿರಲಿಲ್ಲ, ವೀಡಿಯೋಸ್ ಕ್ಲಿಯರಾಗಿ ಬಂದಿಲ್ಲ ಅಂತ. ಇದು ನನ್ನ ಮಗ ಮಾಡಿದ್ದು ವೀಡಿಯೋ. ಸೊ ಹಾಗಾಗಿ ಸ್ವಲ್ಪ ಶೇಕ್ ಮಾಡಿದ್ದಾನೆ ಮೊಬೈಲ್ನ. ಸೊ ನೋಡಿ, ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ, ಅತ್ತೆ ಸ್ತೋತ್ರ ಹೇಳ್ತಾ ಇದ್ದಾರೆ. ನಂತರ ನಾವು ಲಲಿತ ಸಹಸ್ರನಾಮ ಓದಿ 12:30ಕ್ಕೆ ಊಟ ಮಹಾಮಂಗಳಾರತಿ ಮಾಡಿ ಊಟ ಮುಗಿಸಿದ್ವಿ. ಸೊ ನಾನು ಆ ಊಟದೆಲ್ಲ ವೀಡಿಯೋ ಮಾಡಿಲ್ಲ ಮೊದಲು ಹೇಳ್ದಂಗೆ. ನಂತರ ನೋಡಿ, ನಾವಿಲ್ಲಿ ನಂತರ ನಾವು ಸಂಜೆ ಒಂದು 6 ಗಂಟೆಗೆ ಈ ಫೋಟೋಸ್ ಇರೋದು ನೋಡಿ, 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಹವ್ಯಕ ಭಜನಾ ಮಂಡಳಿಯವರು ಭಜನೆ ಟೀಮ್ ಬಂದಿದ್ದರು. 1.5 ಗಂಟೆ ದೇವರ ಭಜನೆ ಮಾಡಿದರು ಮತ್ತು ಲಲಿತ ಸಹಸ್ರನಾಮ ಕೂಡ ಹೇಳಿದರು. ತುಂಬ ಚೆನ್ನಾಗಿ ಹೇಳಿದ್ರು ಫ್ರೆಂಡ್ಸ್. ಭಜನೆ ಕೇಳ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ. ಮತ್ತು ನಾವು ಕೂಡ ಅತ್ತೆಂದರು ನಾವೆಲ್ಲ ಭಜನೆ ಅವ್ರ ಜೊತೆ ಭಜನೆ ಪದ ಹೇಳ್ತಾ ಇದ್ವಿ. ಅವರು ತಾಳ ಗೆಜ್ಜೆ ಎಲ್ಲ ನುಡಿಸ್ತಾ ಭಜನೆ ಹೇಳ್ತಾ ಇದ್ದರು. ಮತ್ತು ಸಂಜೆ ನಮ್ಮ ಮನೆಗೆ ಏರಿಯಾದವರೆಲ್ಲ ಅರಿಶಿನ ಕುಂಕುಮಕ್ಕೆ ಬಂದಿದ್ದರು. ಸೊ ಅವ್ರು ಕೂಡ ಭಜನೆ ಸ್ವಲ್ಪ ಹೊತ್ತು ಕೂತು ಕೇಳ್ಕೊಂಡು ತುಂಬ ಚೆಂದ ಭಜನೆ ಹೇಳಿದ್ದಾರೆ ಅಂತ ಅಂದರು. ನೋಡಿ, ಇದು ಲಾಸ್ಟ್ ಇಯರ್ದು ನನ್ನ ಅಲಂಕಾರದ ಫೋಟೋ.
ಭಾವವಿವರ್ಜಿತ ಸುಖಾರಾಧ್ಯ ಶುಭಕರಿ ಶೋಭನಾ ಸುಲಭಾಗತಿ ರಾಜರಾಜೇಶ್ವರಿ ರಾಜ್ಯದಾಯಿನಿ ರಾಜ್ಯವಲ್ಲಭ ರಾಜಕೃಪಾ ರಾಜಪೀಠ ನಿವೇಶಿತ ನಿಜಾಶ್ರಿತ ರಾಜಲಕ್ಷ್ಮೀ ಕೋಶನಾಥ ಚತುರಂಗಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯ ಸಂದಹಾರಮೇತ ದೀಕ್ಷಿತಾ ದೈತ್ಯ ಶಮನಿ ಸರ್ವಲೋಕವಶಂಕರಿ ಸರ್ವಾರ್ಥದಾತ್ರಿ ಸಾವಿತ್ರಿ ಸಚ್ಚಿದಾನಂದ.
ಸೊ ನೋಡಿ, ಇದು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ಅಲಂಕಾರದ ಒಂದು ಫೋಟೋ. ಸೊ ನೋಡಿ, ಹೀಗೆ ಅಲಂಕಾರ ಮಾಡಿದ್ವಿ. ನಾನು ಮೊದಲೇ ಹೇಳ್ದಂಗೆ ತುಂಬ ವೀಡಿಯೋಸ್ ಮತ್ತು ಫೋಟೋಸ್ ನಾನು ಮಾಡ್ಕೊಂಡಿಲ್ಲ.
ಸೊ ಈ ವ್ರತ ಕೂಡ ಅಷ್ಟೇ, ನಮ್ಮಲ್ಲಿ ಮೂಲದಿಂದ ನಡ್ಕೊಂಬಂದಿರಬೇಕು ವರಮಹಾಲಕ್ಷ್ಮಿ ಹಬ್ಬ. ಅವ ಲಾಸ್ಟ್ ವ್ಲಾಗ್ನಲ್ಲಿ ಅನಂತ ಚತುರ್ದಶಿ ಹೇಳಿದ್ನಲ್ಲ, ಹಾಗೇನೆ ಕಳಶದಲ್ಲಿ ನೀರು ತುಂಬಿ ಲಕ್ಷ್ಮಿನ ಆವಾಹನೆ ಮಾಡಿ ತೆಂಗಿನಕಾಯಿ ಇಟ್ಟು ಮುಖವಾಡ ಎಲ್ಲ ಹಾಕಿ ಅಲಂಕಾರ ಮಾಡ್ತೀವಿ. ಸೊ ಹೀಗೆ ಕಂಗೊಳಿಸ್ತಿದ್ಲು. ಇದು ಬಾಗಿನ ಕೊಡ್ತಾ ಇರೋ ಫೋಟೋ. ನಮ್ಮ ಮನೇಲಿ ಸೋದರ ಮಾವ ಒಬ್ಬರು ಬಾಗಿನ ಹೇಗೆ ಕೊಡಬೇಕು ಅಂತ ನಮ್ಗೆ ಹೇಳ್ಕೊಡ್ತಾಯಿದ್ರು. ಸೊ ಅವ್ರ ಮುಖಾಂತರ ನಾವು ಕಲ್ತ್ಕೊಂಡು ಬಾಗಿನ ಕೊಡೋದು ಹೇಗೆ ಅಂತ ನಾವು ಮಾಡ್ತಾಯಿದ್ವಿ. ನೋಡಿ, ಮೊದಲಿಗೆ ಒಬ್ಬರು ಮುತ್ತೈದೆಗೆ ನಾವು ಬಾಗಿನ ಕೊಡ್ತೀವಿ. ನಮ್ಮಲ್ಲಿ ಒಬ್ಬ ಮುತ್ತೈದೆಗೆ ಬಾಗಿನ ಕೊಡ್ತೀವಿ. ಇವರು ನಮ್ಮ ಮನೇಲಿ ಸೋದರತ್ತೆ, ಇವ್ರಿಗೆ ನಾವು ಬಾಗಿನ ಕಟ್ತೀವಿ. ನೋಡಿ, ಮೊದಲಿಗೆ ಕಾಲಿನ ಪಾದಕ್ಕೆ ನೀರು ಹಾಕಿ ನಂತರ ಹೂವನ್ನು ಏರಿಸಿ ಅವ್ರಿಗೆ ನಮಸ್ಕಾರ ಮಾಡಿ ಅರಿಶಿಣ ಕುಂಕುಮ ಕೊಟ್ಟು ಅವರಿಗೆ ಸಂಪ್ರದಾಯದ ಪ್ರಕಾರ ಬಾಗಿನ ಕೊಡ್ತೀವಿ. ಸೊ ನೋಡಿ, ನಾವಿಲ್ಲಿ ಬಾಗಿನ ಕೊಡ್ತಾ ಇದ್ದೀವಿ. ನಾವು ಮೊದಲೇ ಹೇಳ್ದಂಗೆ ಈ ವ್ರತ ಕೂಡ, ವರಮಹಾಲಕ್ಷ್ಮಿ ವ್ರತ ಕೂಡ ಮೂಲದಿಂದ, ಅಂದರೆ ನಮ್ಮ ಗಂಡನ ಮನೆ ಕಡೆ ಮೂಲದಿಂದ ಇದ್ರೆ ಮಾತ್ರ ಮಾಡಬೇಕು. ನಂತರ ಹಾಗೆಯೇ ಈ ವರ್ಷವೂ ಕೂಡ ಹೋದ ವರ್ಷ ಹೇಳಿದ ಭಜನೆ ಟೀಮ್ ಅವರೇ ಬಂದಿದ್ದರು. ಲಲಿತ ಸಹಸ್ರನಾಮ ಓದಿದ್ರು, ನಂತರ ದೇವರ ಭಜನೆ ಹೇಳಿದರು. ಕೇಳೋಕ್ಕಂತೂ ಅದ್ಭುತವಾಗಿತ್ತು.
ಲಕ್ಷ್ಮಿ ಮಂಗಳಂ, ವಿಜಯಲಕ್ಷ್ಮಿ ಮಂಗಳಂ, ವಿಶ್ವಜನನಿ ಮಂಗಳಂ, ಲಕ್ಷ್ಮೀದೇವಿ ಮಂಗಳಂ, ಲಕ್ಷ್ಮೀದೇವಿ ಮಂಗಳಂ. ಸಿಂಧುರಾಜನಂದಿನಿ ಸಾಕ್ಷಿ ನಿರತ ನಂದಿನಿ, ಸಿಂಧುರಾಜನಂದಿನಿ ಸಾಕ್ಷಿ ನಿರತ ನಂದಿನಿ, ಭಕ್ತ ವನಜ ಬಂದಿನಿ ಶಕ್ತಿ ಸುಗುಣ ನಂದಿನಿ, ಭಕ್ತ ವನಜ ನಂದಿನಿ ಶಕ್ತಿ ಸುಗುಣ ನಂದಿನಿ. ಮಂಗಳಂ ವೀರಲಕ್ಷ್ಮಿ ಮಂಗಳಂ, ವಿಜಯಲಕ್ಷ್ಮಿ ಮಂಗಳಂ, ವಿಶ್ವಜನನಿ ಮಂಗಳಂ. ಪುರದೇವಿ ಇಲ್ಲೇ ಬಾರೆ ಗೆಜ್ಜೆ ಗಿಲ್ಲೆನುತ, ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಗಿಲ್ಲೆನುತ, ಇಲ್ಲಿ ಬಾರೆ ಗೆಜ್ಜೆ ಗಿಲ್ಲೆನುತ. ಕರುಣಾಸಾಗರ ಹರಿತರುಣಿಯನಿ, ಕರುಣಾಸಾಗರ ಹರಿತರುಣಿಯನಿ, ಕೋಟಿ ತರಣಿ ಕಿರಣ ರತ್ನವರಣ ಬಿಟ್ಟು, ಮಣಿಕೌಸ್ತುಭ ವಕ್ಷ ಸ್ಥಳದಲ್ಲಿ ಹೊಳೆಯುತ, ಮಣಿಕೌಸ್ತುಭ ವಕ್ಷ ಸ್ಥಳದಲ್ಲಿ ಹೊಳೆಯುತ, ಸುಪರ್ಣವಾಹನ ಲಕ್ಷ್ಮೀ ಶರಣ ವಂದಿತಳೆ, ಸುಪರ್ಣವಾಹನ ಲಕ್ಷ್ಮೀ ಶರಣ ವಂದಿತಳೆ. ನಿಲ್ಲೆ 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 ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಗಿಲ್ಲೆನುತ, ಇಲ್ಲೇ ಬಾರೆ ಗೆಜ್ಜೆ ಗಿಲ್ಲೆನುತ. ಕರುಣಾಮಯನೇ ನಮೋ ನಮೋ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ. ಪರಶಿವಮೂರುತಿ ನರಹರಿಯತಿವರ, ಪರಶಿವಮೂರುತಿ ನರಹರಿಯತಿವರ, ನಿರುತವು ಭಜಿಸುವೆ ಪಾಲಿಸು ದೇವಾ, ನಿರುತವು ಭಜಿಸುವೆ ಪಾಲಿಸು ದೇವಾ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ. ಕರುಣಾಮಯನೇ ನಮೋ ನಮೋ. ಜಗದೋದ್ಧಾರ ಸದ್ಗುರು ಶ್ರೀಧರ, ಜಗದೋದ್ಧಾರ ಸದ್ಗುರು ಶ್ರೀಧರ, ನಿಗಮಾತೀತ ನಮೋ ನಮೋ, ನಿಗಮಾತೀತ ನಮೋ ನಮೋ. ಯೋಗ ವಿಚಾರ ರಾಗ ವಿದೂರ, ಯೋಗ ವಿಚಾರ ರಾಗ ವಿದೂರ, ಜಗದಾದಿ ಗುರುವೇ ಕರುಣದಿ ಕಾಯೋ, ಜಗದಾದಿ ಗುರುವೇ ಕರುಣದಿ ಕಾಯೋ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ. ಕರುಣಾಮಯನೇ ನಮೋ ನಮೋ. ಗುಣಗಣಭೂಷಣ ಚಿನ್ಮಯ ರೂಪ, ಗುಣಗಣಭೂಷಣ ಚಿನ್ಮಯ ರೂಪ, ಋಣ ಪರಿಹಾರಕ ನಮೋ ನಮೋ, ಋಣ ಪರಿಹಾರಕ ನಮೋ ನಮೋ. ಗುಣಗಂಭೀರ ವನಮಾಲಾಧರ, ಗುಣಗಂಭೀರ ವನಮಾಲಾಧರ, ಪ್ರಣವಾನಂದನೆ ಪೊರೆಯೈ ದೇವಾ, ಪ್ರಣವಾನಂದನೆ ಪೊರೆಯೈ ದೇವಾ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ, ಕರುಣಾಮಯನೇ ನಮೋ ನಮೋ. ಪರಶಿವಮೂರ್ತಿ ನರಹರಿಯತಿವರ, ಪರಶಿವಮೂರ್ತಿ ನರಹರಿಯತಿವರ, ನಿರುತವು ಭಜಿಸುವೆ ಪಾಲಿಸು ದೇವ, ನಿರುತವು ಭಜಿಸುವೆ ಪಾಲಿಸು ದೇವ. ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ, ಕರುಣಾಮಯನೇ ನಮೋ ನಮೋ. ಮಂದರಧರ ಶ್ರೀ ಗುರು ಗೋವಿಂದ, ಮಂದರಧರ ಶ್ರೀ ಗುರು ಗೋವಿಂದ, ಮಂಗಾತ ನಿನ್ನ ಧ್ಯಾನಿಸೆ, ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ.
ಸಾಕಾ ಸಾಕಾ ವಿಡಿಯೋ?
ಆದಿಪೂಜಿತನೇ ಆಧಾರ ನೀನೇ, ಆದಿಪೂಜಿತನೇ ಆಧಾರ ನೀನೇ, ಆದಿಶಕ್ತಿಯ ಮೋಹದ ಸುತನೇ, ಆದಿಶಕ್ತಿಯ ಮೋಹದ ಸುತನೇ, ಆದರಿಸೆನ್ನನು ಮೋದಕ ಪ್ರಿಯನೇ, ಆದರಿಸೆನ್ನನು ಮೋದಕ ಪ್ರಿಯನೇ, ಬಂದೆನಗೆ ಕೃಪೆ ಮಾಡು ಗಣರಾಜ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ. ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಸೆ. ಲಂಬೋದರನೇ ನಂಬಿದೆ ನಿನ್ನ, ಲಂಬೋದರನೇ ನಂಬಿದೆ ನಿನ್ನ, ಶಂಭು ಕುಮಾರನೇ ಪೊರೆಯೊನಿಯನ್ನ, ಶಂಭು ವರನೆ ಹೊರೆಯೊಲಿಯನ್ನ, ನಂಬಿದೆ ನಿನ್ನ ದ್ವಂದ್ವ ಚರಣವ, ನಂಬಿದೆ ನಿನ್ನ ದ್ವಂದ್ವ ಚರಣವ, ಬಂದೆನಗೆ ಕೃಪೆ ತೋರೋ ಗಣರಾಜ. ಪ್ರಭೋ ಗಣನಾಥ ನಿನ್ನ ಧ್ಯಾನಿಪೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಪೆ. ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಸಿದ್ಧಿ ಬುದ್ಧಿಕಾಂತ ಮೊದಲೊಂದಿಪೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಪೆ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಪೆ, ಪ್ರಭೋ ಗಣನಾಥ, ಪ್ರಭೋ ಗಣನಾಥ, ಪ್ರಭೋ ಗಣನಾಥ ನಿನ್ನ ಧ್ಯಾನಿಪೆ.
ಸೊ ಯಾರಿಗಾದರೂ ಅಷ್ಟೇ ಭಜನೆ ಕೇಳ್ತಾ ಇದ್ದರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ, ಮನಸ್ಸು ಕೂಡ ಪ್ರಶಾಂತವಾಗುತ್ತೆ. ಸೊ ಇವತ್ತಿನ ಭಜನೆ ಮತ್ತು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋನ ಮುಗಿಸ್ತೀನಿ. Take care, tata, bye bye.